ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ Chinthu sullia. ಇವತ್ತು ನಾವು ಸುಳ್ಯ ಜಾತ್ರೆಗೆ ಹೊರಟದ್ದು. ಅಂದ್ರೆ ನಮ್ಮದು ಇವತ್ತು ಕಲೆಕ್ಷನ್ ಉಂಟು. ಅಂದ್ರೆ ಆ, ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನಿಧಿ ಸಂಗ್ರಹ ಉಂಟು. ನಮ್ಮ ಜೊತೆ ಆ, ತಾಂಡವ್ ಬ್ಯಾಂಡ್ ಸೆಟ್ ಅವರು ಕೂಡ ನಮ್ಮ ಜೊತೆ ಕೈ ಜೋಡಿಸಿ ಸಪೋರ್ಟ್ ಮಾಡಿ ಬರ್ತಿದ್ದಾರೆ. ಹಾ, ಫಸ್ಟ್ ನಾವೀಗ ಬಾಕ್ಸ್ ಅನ್ನು ಪೂಜೆ ಮಾಡಿಸುವ, ಮತ್ತೆ ನಾವು ಕಲೆಕ್ಷನ್ ಸ್ಟಾರ್ಟ್ ಮಾಡುವ. ಬನ್ನಿ, ನಮಗೆ ಪೂಜೆ ಮಾಡಿಸಿ ಹೋಗುವ.
ನಿನ್ನೆ ಹನ್ನೊಂದು ತಾರೀಕಿಗೆ ನಾವು ಕಲೆಕ್ಷನ್ ಮಾಡಿದ್ದೇವೆ. ಅಂದ್ರೆ ನಾ ನಾ- ನಾವು ಮತ್ತೆ ಬ್ಯಾ- ಆ, ತಾಂಡವ್ ಬ್ಯಾಂಡ್ ಸೆಟ್ ಟೀಮ್ ಅವರು ಕೂಡ ನಮ್ಮೊಟ್ಟಿಗೆ ಜೊತೆ ಸೇರಿ ನಮ್ಮೊಟ್ಟಿಗೆ ಕಲೆಕ್ಷನ್ ಮಾಡಿದ್ದೇವೆ. ನಿನ್ನೆ ನಾವು ಕಲೆಕ್ಷನ್ ಮಾಡಿದ್ದೇವೆ. ಆ ಬಾಕ್ಸ್ ನಾವು ಇವತ್ತು ಓಪನ್ ಮಾಡ್ತಿದ್ದೇವೆ. ಇವತ್ತು ಕೂಡ ಕಲೆಕ್ಷನ್ ಉಂಟು. ಇವತ್ತಷ್ಟೇ ಕಡಿ- ಕಡಿಮೆ ಜನ, ಅಂದ್ರೆ ನಾಲ್ಕು ಜನರು ಇದ್ದೇವೆ ಕಲೆಕ್ಷನ್ ಇವತ್ತು. ನಿನ್ನೆ ಅಷ್ಟೇ ಕಲೆಕ್ಷನ್ ಆಗ್ಲಿಲ್ಲ, ತುಂಬಾ ಕಷ್ಟ ಇತ್ತು. ಮತ್ತೆ ನ- ನಮಗಿಂತ ಮುಂಚೆ ಎರಡು ಮೂರು ಟೀಮ್ ಅಲ್ಲಿ ಕಲೆಕ್ಷನ್ ಮಾಡ್ಲಿಕ್ಕೆ ನಿಂತಿದ್ರು. ಹಾಗೆ ನಾವು ಕಲೆಕ್ಷನ್ ಸ್ವಲ್ಪ ನಿಮ್ಮ ಕೈಲಾದ ಸಹಾಯ ಮಾಡಿದ್ದು ಕೇಳಿದಾಗ ನಾವು ಅಲ್ಲಿ ಕೊಟ್ಟಿದ್ದೇವೆ, ಆಚೆ ಕೊಟ್ಟಿದ್ದೇವೆ ಅಂತ ಹೇಳಿದ್ರು. ಹಾಗೆ ಸ್ವಲ್ಪ ಕಲೆಕ್ಷನ್ ಆಗ್ಲಿಲ್ಲ. ನಿನ್ನೆ ನಾವು ಕಲೆಕ್ಷನ್ ಮಾಡುವಾಗ ಸ್ವಲ್ಪ ಲೇಟ್ ಆಯ್ತು, ಅಂದ್ರೆ ಒಂದು ಏಳುವರೆ ಆಯ್ತು. ಅವರು ನಮಗಿಂತ ಮುಂಚೆನೆ ಬಂದಿದ್ರು, ಕಲೆಕ್ಷನ್ ಸ್ಟಾರ್ಟ್ ಮಾಡ್ತಿದ್ರು. ಮತ್ತೆ ನಿನ್ನೆ ಫುಲ್ ಗ್ರ್ಯಾಂಡ್ ಇತ್ತು ಮಾತ್ರ ಜಾ- ಜಾತ್ರೆ ತುಂಬಾ ಖುಷಿಯಾಗಿದೆ ಮಾತ್ರ. ಕಲೆಕ್ಷನ್ ಗಿಂತ ನಮಗೆ ಬ್ಯಾಂಡ್ ಅಲ್ಲಿ ಕುಣಿಬೇಕು ಕುಣಿಬೇಕು ಅಂತ ಆಗ್ತಿತ್ತು. ತುಂಬಾ ಜಾಲಿ ಇತ್ತು ನಿನ್ನೆ. ಫಸ್ಟ್ ಓಪನ್ ಮಾಡುವಲ್ಲ, ಫಸ್ಟ್ ನಾನು ನನ್ನ ಬಾಕ್ಸ್ ಅನ್ನ ಓಪನ್ ಮಾಡ್ತೇನೆ, ನೋಡ್ಬೇಕು ಎಷ್ಟಾಗಿದೆ ಅಂತ ಕಲೆಕ್ಷನ್ ಅಂತ. ನೋಡುವ ಎಷ್ಟು ಕಲೆಕ್ಷನ್ ಆಗಿದೆ ಅಂತ. ಉಂಟಲ್ಲ, ಇಪ್ಪತ್ತಾರು ನೋಟಲ್ಲಿ ಟೋಟಲ್ ಮುನ್ನೂರ ಎಂಬತ್ತು ರೂಪಾಯಿ ಉಂಟು.
ಇದರಲ್ಲಿ ಇನ್ನೂರ ತೊಂಬತ್ತು ರೂಪಾಯಿ ಅದು.
ಇನ್ನೂರ ತೊಂಬತ್ತು ರೂಪಾಯಿ. ಇದರಲ್ಲಿ ಸಾವಿರದ ನೂರ ಐವತ್ತು ರೂಪಾಯಿ ಉಂಟು. ನನ್ನ ಬಾಕ್ಸ್ ಅಲ್ಲಿ ಟೋಟಲ್ ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿ ಇತ್ತು. ಇನ್ನು ಇನ್ನು ಹದಿನೈದು ಬಾಕ್ಸ್ ಉಂಟು.
ಮೂರು ಮೂರು ಆರು ಒಂಬತ್ತು ಹನ್ನೆರಡು ಹದಿನೈದು ಬಾಕ್ಸ್ ಉಂಟು. ಅಂದ್ರೆ ಕೆಲವೆಲ್ಲ ಅಷ್ಟೇನು ಕಲೆಕ್ಷನ್ ಆಗ್ಲಿಲ್ಲ. ಇವನದಲ್ಲಿ ಸ್ವಲ್ಪ ಆ, ಜಾಸ್ತಿ ಆಗಿದೆ ಇರ್ಬೇಕು. ಮತ್ತೆ ಇನ್ನು ಬ್ಯಾಂಡ್ ಸೆಟ್ನವರು ಅವರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಎಲ್ಲ ಅಂಗಡಿ ಅಂಗಡಿ ಎಲ್ಲ ಹೋಗಿಕೊಂಡು ಅವರು ಕಲೆಕ್ಷನ್ ಮಾಡಿ ಅವರ ಬಾಕ್ಸ್ ಅಲ್ಲಿ ಸ್ವಲ್ಪ ಆ, ಇರು ಆಗಿದೆ ಅಂತ ಆಗ್ತಾ ಉಂಟು. ಚಿಂತು ಅಂದ್ರೆ ಚಿಂತುನ ನೋಡಿ ಕೆಲವರು ಹಾಕಿದವರು ಇದ್ದಾರೆ. ಹಾಗೆ ಇನ್ನಿದ್ದದ ನೋಡುವ ಎಷ್ಟಾಗಿದೆ ಅಂತ.
ನನ್ನ ಆಸೆ ಒಂದು ಏಳು ಸಾವಿರ ಹತ್ರ ಇರ್ಬೇಕು ಅಂತ ನನ್ನ ಆಸೆ. ಉಂಟ ಇಲ್ಲ ಅಂತ ನೋಡ್ಬೇಕು. ನನ್ನ ಬಾಕ್ಸ್ ಅಲ್ಲಿ ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿ ಇತ್ತು, ನೋಡ್ಬೇಕು. ನನ್ನ ಆಸೆ ಒಂದು ಏಳು ಸಾವಿರ ಇರ್ಬೇಕು ಅಂತ ಆಸೆ ನನ್ನ ಆಸೆ. ಇದೀಗ ಎರಡನೇ ಬಾಕ್ಸ್.
ನೋಡ ಎಷ್ಟು
ಮಕ್ಕಳೆಲ್ಲ ಒಂದು ಹತ್ತು ಗಂಟೆ ಆಗುವಾಗ ಹೋಗಿದ್ದಾರೆ. ನಮ್ಮದಂದ್ರೆ ಬ್ಯಾಂಡ್ ಸೆಟ್ ಕೆಳಗೆ ಕಟ್ಟೆ ಹತ್ರದಿಂದ ಬ್ಯಾಂಡ್ ಸೆಟ್ ರನ್ನಿಂಗ್ ಅಲ್ಲೇ ಬರ್ಸ್ಕೊಂಡೇ ಹೋದ್ದು. ಮೇಲೆ ತನಕ ಎತ್ತುವಾಗ ಮಕ್ಕಳಿಗೆಲ್ಲ ಸುಸ್ತಾಯ್ತು. ಆರು ಮಕ್ಕಳೇನ ನಮ್ಮೊಟ್ಟಿಗಿದ್ರು. ಆ ಮೇಲೆ ಎತ್ತೆ ಆಗುವಾಗ ಮಕ್ಕಳಿಗೆಲ್ಲ ಸುಸ್ತಾಗಿ ಮಕ್ಕಳಿಗೆ ಒಬ್ರು ಕೂಡ ಇಲ್ಲ, ಎಲ್ಲ ಹೋಗಿದ್ದಾರೆ. ಮತ್ತೆ ಬ್ಯಾಂಡ್ ಸೆಟ್ ನವರ ಇದ್ರು ತುಂಬಾ ಜನರು, ಅವರು ನಮ್ಮೊಟ್ಟಿಗೆ ಸೇರಿ ಇದು ಮಾಡಿದ್ರು. ಮತ್ತೆ ನಂಗೆ ಚಿಂತದೊಂದು ತುಂಬಾ ಇಷ್ಟ ಆಯ್ತು ನಿನ್ನೆ ಏನು ಅಂತ ಹೇಳಿದ್ರೆ, ಅವನು ಮಧ್ಯಾಹ್ನ ತಿಂದು ಹೋದ್ದು, ಎಂತ ಕೂಡ ತಿಂದಿರ್ಲಿಲ್ಲ, ಹುಷಾರಿಲ್ಲ, ಕನ್ನಡಕ ಹಾಕಿದಾನೆ ಅಂದ್ರೆ ಕಣ್ಣು ನೋವು ಅವನಿಗೆ. ಕಣ್ಣು ನೋವು ಆದ್ರೂ ಕೂಡ ಅವನು ಎಲ್ಲಿ ಕೂಡ ಕಣ್ಣಲ್ಲೆಲ್ಲ ನೀರ್ ಬರ್ತಾ ಇತ್ತು, ಉಜ್ಕೊಳ್ತಿದ್ದ. ನಂಗೆ ನೋಡೋಕೆ ಬೇಜಾರಾಗ್ತಿತ್ತು ಕೂಡ. ಇದು ಎಲ್ಲ ಕಲೆಕ್ಷನ್ ಮಾಡಿಕೊಂಡು ಒಂದು ಸಲ ಕೂಡ ನಂಗೆ ಹಸಿವಾಗ್ತದೆ, ನಂಗೆ ಆಗುದಿಲ್ಲ ಅಂತ ಹೇಳಲೇ ಇಲ್ಲ ಅವನು. ಲಾಸ್ಟ್ ಒಂದು ಹನ್ನೆರಡೂವರೆ, ಎಷ್ಟು ಗಂಟೆ ಆಗಿದೆ? ಹನ್ನೆರಡುವರೆ ಆಗಿದೆ ಅಂತಲ್ಲ, ಹನ್ನೆರಡುವರೆ ತನಕ ಕಲೆಕ್ಷನ್ ಮಾಡಿದೆ.
ಹ್ಮ್ ಹನ್ನೆರಡುವರೆ.
ಮತ್ತೆ ರಥಕ್ಕಾಗ ತುಂಬಾ ರಶ್ ಆಗ್ತದೆ, ಮತ್ತೆ ಕಲೆಕ್ಷನ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತೇಳಿ ಮತ್ತೆ ಹನ್ನೆರಡುವರೆಗೆ ನಿಲ್ಲಿಸಿದೆವು. ಅದು ಎಲ್ಲ ಮುಗ್ದ ನಂತರ ಮತ್ತೆ ಹೇಳ್ತಾನೆ ನನಗೆ ಆಗ್ತಾ ಇಲ್ಲ ಅಂತ ಹೇಳ್ಕೊಂಡು, ಹಸಿವು ಆಗ್ತಾ ಇತ್ತು. ಹಾಗೆ ನಂಗೆ ಚಿಂತನೆ ವಿಷಯದಲ್ಲಿ ನಿನ್ನೆ ತುಂಬಾ ಖುಷಿಯಾಗಿದೆ ಮಾತ್ರ. ಈಗ ಇದು ಬಾಕ್ಸ್ ಓಪನ್ ಆಯ್ತು, ಇದರಲ್ಲಿ ಎಷ್ಟು ಉಂಟು ನೋಡ.
ಕಾಯಿನ್ ಮತ್ತೆ ಇದರ ನೋಟ್ ಸೇರಿಸಿ ಎಷ್ಟು? ಎರಡು ಎರಡು ಸಾವಿರ ಎರಡು ಸಾವಿರದ ಏಳ್ನೂರ ಐವತ್ತು.
ಎರಡು ಸಾವಿರದ ಏಳ್ನೂರ
ನನ್ನ ಪ್ರಕಾರ ಇದು ಇದು ಬ್ಯಾಂಡ್ ಬ್ಯಾಂಡ್ ಸೆಟ್ ಅವರು ಇದ್ರಲ್ಲ, ಅವರು ಅಂಗಡಿ ಅಂಗಡಿಗೆ ಬಾಕ್ಸ್ ತಗೊಂಡು ಹೋಗಿ ಕಲೆಕ್ಷನ್ ಮಾಡಿದ್ರೆ ಹಾಗೆ ಅಂತ ಆಗ್ತಾ ಉಂಟು. ಹಾಗಿದ್ರೆ ತುಂಬಾ ಜಾಸ್ತಿ ಉಂಟು ಹಾಗೆ ಅಂತ ಆಗ್ತದೆ ನಂಗೆ.
ಅಲ್ಲ, ಇನ್ನು ಉಂಟಲ್ಲ, ಇನ್ನೆಲ್ಲ ನೋಡುವ, ಆಗ ಗೊತ್ತಾಗ್ತದಲ್ಲ.
ಹಾ ಅದೇ
ಅವರೇ ಜಾಸ್ತಿ ಮಾಡಿದ್ದು, ಅವರೇ ನಮ್ಮಕ್ಕಿಂತ ಜಾಸ್ತಿ ಕಲೆಕ್ಷನ್ ಮಾಡಿದ್ದು ಅವರೇ, ಬ್ಯಾಂಡ್ ಸೆಟ್ ನವರೇ, ಅವರದ್ದೇ ಟೀಮು ಅಂತ ಹೇಳುವ ತರ ಕಲೆಕ್ಷನ್ ಮಾಡಿಕೊಂಡಿದ್ದರು.
ಅವರೇ, ಹೌದು ಕಲೆಕ್ಷನ್ ಮಾಡಿದ್ದಾರೆ.
ತುಂಬಾ ಖುಷಿಯಾಗಿದೆ ಮಾತ್ರ ನಮಗೆ, ಅವರು ನಮ್ಮೊಟ್ಟಿಗೆ ಅಷ್ಟೊಂದು ಸಪೋರ್ಟಿವ್ ಆಗಿ ನಿಂತದ್ದು.
ಇದೊಂದೇ ಬಾಕ್ಸ್ ಅಲ್ಲ, ಸ್ವಲ್ಪ ಬಾಕ್ಸ್ ಇತ್ತು, ಸ್ವಲ್ಪ ಕಡಿಮೆ ಇತ್ತು, ಎಲ್ಲ ಸೇರಿಸಿ ಇಷ್ಟ ಆಯ್ತು.
ಹ್ಮ್ ಹೌದು, ಎರಡು ಮೂರು ಬಾಕ್ಸ್ ಅಂದ್ರೆ ಮಕ್ಕಳು ಜಾಸ್ತಿ ಹೊತ್ತು ನಿಲ್ಲಿಲ್ಲ ಅಲ್ಲ, ಹಾಗೆ ಅವರು ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ನಿಂತು ಓಡಿದ ಬಾಕ್ಸ್ ಎಲ್ಲ ಇದನ್ನು ಒಟ್ಟಿಗೆ ಹಾಕಿಕೊಳ್ಳೋದು.
ತಪ್ಪು ಹೋಗಬೇಡಿ.
ಸ್ವಲ್ಪ ಜಾಸ್ತಿ ಇದ್ದದನ್ನು ನಾವು ಕೆಳಗೆ ಸೈಡ್ ಕಟ್ ಮಾಡಿದ್ದು, ಇದನ್ನು ಕಟ್ ಮಾಡಲಿಲ್ಲ, ಹಾಗೆ ಬರ್ತಾ ಉಂಟು ಇದರಲ್ಲಿ ಸ್ವಲ್ಪ ಸ್ವಲ್ಪ.
ಎಷ್ಟು ಬೇಕು? ಇದು ಉಂಟು ಮೂರು ಕಾಣ್ತಾ ಉಂಟಾ? ಕಾಣ್ ಅಷ್ಟು.
ಮೇಲಿಂದ ಮೇಲೆ ಎಲ್ಲ ಬಾಕ್ಸ್ ಲೆಕ್ಕ ಮಾಡಿ ಆಯ್ತು. ಟೋಟಲ್ ಹತ್ತೊಂಬತ್ತು ಸಾವಿರದ ಮೂವತ್ತು ರೂಪಾಯಿ ಉಂಟು. ನಾವು ನೆನ್ಸಿರ್ಲಿಲ್ಲ ಮಾತ್ರ ಇಷ್ಟು ಕಲೆಕ್ಷನ್ ಆಗ್ತದೆ ಅಂತ. ನಮ್ಮ ಒಂದು ಅಂದಾಜಲ್ಲಿ ಒಂದು ಐದಾರು ಸಾವಿರ ಆಗಿರ್ಬೋದು, ಅಂದ್ರೆ ಅಷ್ಟೊಂದು ಯಾರು ಕೂಡ ಹಾಕ್ತಿರ್ಲಿಲ್ಲ. ಇದರಲ್ಲಿ ಸಣ್ಣ ಅಮೌಂಟ್ ಬ್ಯಾಂಡ್ ಸೆಟ್ ನವರಿಗೆ ಕೊಡ್ಲಿಕ್ಕೆ ಉಂಟು, ಯಾಕೆಂತಂದ್ರೆ ಪಾಪ ಅವರು ಗಾಡಿ ಮಾಡಿಕೊಂಡು ಬಂದು ಗಾಡಿ ಬಾಡಿಗೆ ಎಲ್ಲ ಕೊಡ್ಬೇಕಲ್ಲ, ಅದಕ್ಕೆ ಸಣ್ಣ ಅಮೌಂಟ್ ಕೊಡ್ಲಿಕ್ಕೆ ಉಂಟು. ಆದ್ರೆ ಅವರದ್ದು ಮಿನಿಮಮ್ ಚಾರ್ಜ್ ಆರು ಜನರಿಗಿಷ್ಟು, ಎಂಟು ಜನರಿಗಿಷ್ಟು, ಹನ್ನೆರಡು ಜನರಿಗಿಷ್ಟು ಲೆಕ್ಕ ಉಂಟು. ಆ ತರ ಅವ್ರೇನ್ ಲೆಕ್ಕ ಇಡ್ಲಿಲ್ಲ ನಮ್ ನಮ್ಮೊಟ್ಟಿಗೆ. ಅವ್ರು ತುಂಬಾ ಜನರು ಬಂದಿದ್ರು ಕೂಡ, ಆದ್ರೆ ಅವರ ಗಾಡಿ ಬಾಡಿಗೆ ಅದು ಸೇರಿ ಇದರಲ್ಲಿ ಸ್ವಲ್ಪ ಅಮೌಂಟ್ ನಾವು ಕೊಡ್ಲಿಕ್ಕೆ ಉಂಟು ಅವರಿಗೆ. ಮತ್ತೆ ಇನ್ನೊಂದು ಖುಷಿ ಏನು ಅಂತ ಹೇಳಿದ್ರೆ, ಅಭಿಷೇಕ್ ಅಂತೇಳಿ ನಾವು ಫಸ್ಟಿಗೆ ಈ ಬಾಕ್ಸ್ ಅನ್ನು ನಮ್ಮ ಬಾಕ್ಸ್ ಅನ್ನ ಎಲ್ಲಾರು ತಗೊಂಡೋಗಿ ಇಟ್ಟು ಬಿಡ್ಬೇಕಲ್ಲ, ತುಂಬಾ ಬಾಕ್ಸ್ ಉಂಟಲ್ಲ, ಇಪ್ಪತ್ತು ಬಾಕ್ಸ್ ಇತ್ತು, ಅದನ್ನ ಇಡ್ಬೇಕಲ್ಲ ಅಂತೇಳಿ ಅಲ್ಲೊಂದು ಬಟ್ಟೆ ಶಾಪ್ ಶೈನ್ ಬ್ರೈಟ್ ಅಲ್ಲ, ಶೈನ್ ಬ್ರೈಟ್ ಬಟ್ಟೆ ಶಾಪ್ ಅಲ್ಲಿ ನಾವು ಬಾಕ್ಸ್ ಅನ್ನು ತಗೊಂಡೋಗಿ ಇಟ್ಟಿದ್ದೆವು. ಅಂದ್ರೆ ಸ್ವಲ್ಪ ದಿವಸ ಮೊದಲು ಇವನಿಗೊಂದು ಪ್ಯಾಂಟ್ ತೆಗಿಲಿಕ್ಕೆ ಅಂತ ಹೋಗಿದ್ದೆವು. ಆಗ ಇವರಿಗೆ ಇವನಿಗೊಂದು ಶರ್ಟ್ ಎಲ್ಲ ಫ್ರೀ ಕೊಟ್ಟಿದ್ರು, ಹಾಗೆ ಸ್ವಲ್ಪ ಗೊತ್ತಿತ್ತು. ಹಾಗೆ ನಾವು ಬೆಳಿಗ್ಗೆ ತಗೊಂಡೋಗಿ ಬಾಕ್ಸ್ ಅಲ್ಲಿ ಇಟ್ಟು ಬಂದಿದ್ದೆವು. ಮತ್ತೆ ಸಂಜೆ ಹೋಗುವಾಗ ಗೊತ್ತಾಯ್ತು ಅದು ನನ್ನ ದೊಡ್ಡ ಮಗನ ಫ್ರೆಂಡ್ ಶಾಪ್ ಅಂತ ಹೇಳಿಕೊಂಡು. ಆ ಮತ್ತೆ ಅವನು ಕೂಡ ನಮ್ಮೊಟ್ಟಿಗೆ ಬಂದು ನಮ್ಮೊಟ್ಟಿಗೆ ಕಲೆಕ್ಷನ್, ಅವನನ್ನು ನಾವು ಕರೀಲೇ ಇಲ್ಲ, ಆದ್ರೂ ಕೂಡ ಅವನು ನಮ್ಮೊಟ್ಟಿಗೆ ಬಂದು ನಮ್ಮೊಟ್ಟಿಗೆ ಕಲೆಕ್ಷನ್ ಮಾಡಿ ಇವತ್ತು ಕೂಡ ಬರ್ತಾನ ಅವನು. ತುಂಬಾ ಹೊತ್ತಿದ್ದ, ನಾವು ಎಷ್ಟೊತ್ತು ಕಲೆಕ್ಷನ್ ಮಾಡ್ತಾರೆ ಅಷ್ಟೊತ್ತು ಕೂಡ ಇದ್ದ. ಅದು ನಮಗೆ ತುಂಬಾ ಖುಷಿ ಆಯ್ತು. ಒಂದು ಅವ್ರದ್ದು ಅವನು ಬಂದದ್ದು ಖುಷಿ ಆಗಿದೆ, ಇನ್ನೊಂದು ಬ್ಯಾಂಡ್ ಸೆಟ್ ನವರು ತುಂಬಾ ಸಪೋರ್ಟ್ ಮಾಡಿ ಇಷ್ಟು ಅಮೌಂಟ್ ಬರ್ಲಿಕ್ಕೆ ಕಾರಣ ಅವರು ಸೇರಿದ ಕಾರಣ. ನಾವೇ ನಮ್ಮ ಮಕ್ಕಳನ್ನು ಸೇರಿಸಿಕೊಂಡು ನಾವು ಕಲೆಕ್ಷನ್ ಮಾಡಿದ್ರೆ ಇಷ್ಟು ಕಲೆಕ್ಷನ್ ಆಗ್ತಿರ್ಲಿಲ್ಲ. ಮಕ್ಕಳೆಲ್ಲ ಬೇಗ ಬೇಗ ಸುಸ್ತಾಯ್ತು ಅಂತ ಹೋದ್ರಲ್ಲ, ಹಾಗೆ ಅವರು ತುಂಬಾ ಕಲೆಕ್ಷನ್ ಮಾಡಿ ಸಪೋರ್ಟ್ ಮಾಡಿದ ಕಾರಣ ನಮಗೆ ಇಷ್ಟು ಅಮೌಂಟ್ ಆಗಿದೆ. ಇದು ಇವತ್ತಿಗೆ ಇಷ್ಟು ಆಗಿದೆ. ಇನ್ನು ಇವತ್ತು ಸಂಜೆ ಹೋಗ್ತೇವೆ, ಇದು ಹನ್ನೊಂದು ತಾರೀಕಿದು. ಸಂಜೆ ಹೋಗಿ ಪುನಃ ಕಲೆಕ್ಷನ್ ಮಾಡ್ತೇವೆ. ಅದರಲ್ಲಿ ಎಷ್ಟಾಗ್ತದೆ ಅಂತ ಗೊತ್ತಿಲ್ಲ. ಇದಿಷ್ಟು ಇಪ್ಪತ್ತು ರೂಪಾಯಿದು ನೋಟ್ ಉಂಟು. ಇದು ಒಂದು ನೋಟ್ ನೋಡಿ, ಇದೀಗ ನೋಡಿದ್ದು ನಾವು. ಈ ನೋಟಲ್ಲಿ ನೋಡಿ, ಗಾಂಧಿ ತಾತನಿಗೆ ಟೊಪ್ಪಿ ಮಾಡಿದ್ದಾರೆ, ಮತ್ತೆ ಕನ್ನಡಕ, ಮೀಸೆಲ್ಲ ನೋಡಿ ಹೇಗೆ ಹೋಗಿ ಅದು ಹಿಂದೆವರೆಗೆ ಹೋಗಿದೆ. ಮತ್ತೆ ಫ್ರೆಂಚ್ ಗಡ್ಡ, ದೃಷ್ಟಿಗೊಂದು ಬೊಟ್ಟು ಹಾಕಿದ್ದಾರೆ. ಇದೆಲ್ಲೋ ಮಧ್ಯದಲ್ಲಿ ಇತ್ತು ನೋಟು, ಇದನ್ನೀಗ ಇಲ್ಲಿ ಮೇಲೆ ಗಿಡುವ, ಯಾಕೆಂತೇಳಿ ಒಂದು ದೃಷ್ಟಿಗೆಲ್ಲ ಒಂದು ಬೊಟ್ಟು ಹಾಕಿದಾರಲ್ಲ, ಹಾಗೆ ಇಪ್ಪತ್ತು ರೂಪಾಯಿ ನೋಟು ಸ್ವಲ್ಪ ಜಾಸ್ತಿ ಉಂಟು, ಹಾಗೆ ದೃಷ್ಟಿ ಆಗುದು ಬೇಡ, ಅದಕ್ಕೆ ಈ ನೋಟನ್ನು ಹೀಗೆ ಮೇಲೆ ಇಟ್ಟು ಏನು ರಬ್ಬರ್ ಬ್ಯಾಂಡ್ ಹಾಕಿ ತೆಗೆದಿಡುವ. ಎರಡೆರಡು ಸಲ ಪುನಃ ಲೆಕ್ಕ ಮಾಡಿ ಆಯ್ತು, ಇಪ್ಪತ್ತು ರೂಪಾಯಿ ಜಾಸ್ತಿ ಉಂಟಷ್ಟೇ. ಈಗ ಹತ್ತೊಂಬತ್ತು ಸಾವಿರದ ಐವತ್ತು ರೂಪಾಯಿ ಉಂಟು. ಆ, ನಾವು ನೆನ್ಸಿರ್ಲಿಲ್ಲ ಮಾತ್ರ ಇಷ್ಟು ಕಲೆಕ್ಷನ್ ಆಗ್ತದೆ ಅಂತ ಹೇಳಿ, ಯಾಕೆಂದ್ರೆ ಇನ್ನೂ ಎರಡು ಟೀಮ್ ಅವರು ಇದ್ರು, ಅವರು ಬೆಳಿಗ್ಗಿಂದಲೇ ಕಲೆಕ್ಷನ್ ಸ್ಟಾರ್ಟ್ ಮಾಡಿದ್ರಂತೆ. ನಾವು ಹೋದು ಲೇಟು, ಏಳುವರೆ ಗಂಟೆ ನಂತರ ನಾವು ಹೋದು. ಅವರೊಂದು ಇಪ್ಪತ್ತು ಇಪ್ಪತ್ತೇಳು ಜನರು ಇದ್ರು ಅಂತ ಹೇಳಿದ್ರು, ಮತ್ತೆ ಇನ್ನೊಂದು ಟೀಮ್ ಅವರು ಒಂದು ನಾಲ್ಕು ಜನರು ಇದ್ರು. ಆ, ಹಾಗೆ ಆದ ಕಾರಣ ನಮಗೆ ಆಗ್ಲಿಕ್ಕಿಲ್ಲ ಅಂತ ಯೋಚನೆ ಇತ್ತು. ಆದ್ರೆ ಇಷ್ಟು ಇದಾಗ್ತದೆ ಅಂತ ನೆನ್ಸಿರ್ಲಿಲ್ಲ. ತುಂಬಾ ಖುಷಿ ಆಯ್ತು ಮಾತ್ರ. ಇಷ್ಟು ಅಮೌಂಟ್ ಕಲೆಕ್ಟ್ ಆಗ್ಲಿಕ್ಕೆ ನಮಗೆ ಸಪೋರ್ಟ್ ಮಾಡಿದ ಆ, ತಾಂಡವ್ ಬ್ಯಾಂಡ್ ಸೆಟ್ ಟೀಮ್ ಅವರಿಗೆ, ಮತ್ತೆ ಅಭಿಷೇಕ್ಗೆ, ಮತ್ತೆ ನಮ್ಮೊಟ್ಟಿಗೆ ಇದ್ದ ನಮ್ಮ ಮಕ್ಕಳಿಗೆ ಕೂಡ ನಾನು ತುಂಬಾ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಷ್ಟು ಇದು ಆಗ್ಬೇಕು ಅಂತ ಹೇಳಿದ್ರೆ ತುಂಬಾ ಅಂದ್ರೆ ತುಂಬಾ ಎಫರ್ಟ್ ಹಾಕಿದ್ದಾರೆ ಬ್ಯಾಂಡ್ ಸೆಟ್ ನವರು. ಅವರೊಂದು ನಾವೊಂದು ಏಳುವರೆ ಗಂಟೆಗೆ ಸ್ಟಾರ್ಟ್ ಮಾಡಿದ್ದು ಕಲೆಕ್ಷನ್ ಮಾಡ್ಲಿಕ್ಕೆ. ಏಳುವರೆ ಗಂಟೆಗೆ ಸ್ಟಾರ್ಟ್ ಮಾಡಿ ನಮ್ಮಲ್ಲಿ ಕೆಳಗೆ ಕಟ್ಟೆ ಉಂಟು, ಕಟ್ಟೆ ಹತ್ರದಿಂದ ಟೆಂಪಲ್ ವರೆಗೆ ರನ್ನಿಂಗ್ ಅಲ್ಲೇ ಬಾರಿಸ್ಕೊಂಡು ಹೋಗಿ ಬರೀ ಅರ್ಧ ಗಂಟೆ ಅಲ್ಲಿ ಗ್ಯಾಪ್ ಕೊಟ್ಟಿದ್ದಾರೆ ಅಷ್ಟೇ. ಆ ಅರ್ಧ ಗಂಟೆ ಗ್ಯಾಪ್ ಅಲ್ಲಿ ಕೂಡ ಅವರು ನಮ್ಮೊಟ್ಟಿಗೆ ಸೇರಿ ಫುಲ್ ಕಲೆಕ್ಷನ್ ಮಾಡಿ ಶಾಪ್ ಶಾಪಿಗೆಲ್ಲ ಹೋಗಿ ಕಲೆಕ್ಷನ್ ಮಾಡಿ ಅರ್ಧ ಗಂಟೆ ಆದ ನಂತರ ವಾಪಸ್ ಅವರು ಬ್ಯಾಂಡ್ ಸೆಟ್ ಬಾರ್ಲಿಕ್ಕೆ ಬಾರಿಸ್ಲಿಕ್ಕೆ ಸ್ಟಾರ್ಟ್ ಆದ್ದು ಒಂದು ರಾತ್ರಿ ಹನ್ನೆರಡು ಗಂಟೆವರೆಗೆ ಬಾರಿಸ್ಕೊಂಡೇ ನಾವು ಕಲೆಕ್ಷನ್ ಮಾಡಿಕೊಂಡಿದ್ದದ್ದು. ಆದ ಕಾರಣ ನಮಗೆ ಇಷ್ಟು ಹಣ ಕಲೆಕ್ಟ್ ಕಲೆಕ್ಷನ್ ಆದ್ದು. ನಾನು ತುಂಬಾ ತುಂಬಾ thanks ಹೇಳ್ತಾ ಇದ್ದೇನೆ. ಇವತ್ತು ಕೂಡ ನಾವು ಕಲೆಕ್ಷನ್ ಮಾಡ್ತೇವೆ. ಅಂದ್ರೆ ನಾವೊಂದು ಇವತ್ತೊಂದು ಐದು ಜನರಿದ್ದೇವೆ ಅಷ್ಟೇ. ಆ, ಇವತ್ತಿನ ವಿಡಿಯೋದಲ್ಲಿ ಸದ್ಯಕ್ಕೆ ಬಾಯ್ ಹೇಳ್ತಿದ್ದೇವೆ. ಈ ವಿಡಿಯೋ ಇಷ್ಟವಾದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ನನ್ನೊಂದು ಯೂಟ್ಯೂಬ್ ಚಾನಲ್ ಉಂಟು Chinthu sullia ಅಂತ, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. ಟಿ ಹೆಚ್ ಯು ಚಿಂಟು ಅಲ್ಲ, Chinthu sullia. ಬಾಯ್.